Hi hello hi friends friends ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ನಾನು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ರೊಟ್ಟಿ ಬುತ್ತಿ ಕಟ್ಕೊಂಡು ಹೊಳೆ ಜಾತ್ರೆಗೆ ಹೋಗ್ತಾರೆ. ಹಾಗಾಗಿ ಚಟ್ನಿ ಪುಡಿಗಳನ್ನು ಮಾಡ್ತಾಯಿದ್ದೀನಿ. ಹೊಳೆ ಜಾತ್ರೆಗೆ ಹೋದರೆ ಅಷ್ಟೇ ಅಲ್ಲ, ಒಂದು ಪದ್ಧತಿ ಇರುತ್ತೆ ರೊಟ್ಟಿ ಬುತ್ತಿ ಚಟ್ನಿ ಪುಡಿ ಮಾಡೋದು. ಇವತ್ತು ಬಂದ್ ಹುಣ್ಣಿಮೆ ಇದೆ, ಬನಶಂಕರಿ ಜಾತ್ರೆ ಅಲ್ವಾ. ಬಂದ್ ಹುಣ್ಣಿಮೆಗೂ ಕೂಡ ರೊಟ್ಟಿ ಬುತ್ತಿ ಚಟ್ನಿ ಪುಡಿಗಳನ್ನೆಲ್ಲ ಮಾಡ್ತಾರೆ. ನಾನು ಇವತ್ತು ಬುತ್ತಿ ಮಾಡಿ ಚಟ್ನಿ ಪುಡಿ ಮಾಡಿ ದೇವರಿಗೆ ನೈವೇದ್ಯ ಮಾಡಿದೆ. ಹಾಗಾಗಿ ಚಟ್ನಿ ಪುಡಿಗಳು ಹೇಗೆ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಅಗಸೆ ಬೀಜದ ಚಟ್ನಿ ಪುಡಿ ಮತ್ತು ಶೇಂಗಾ ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಅಲ್ಲಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ನಾನು ಮೊದಲಿಗೆ ಶೇಂಗಾ ಬೀಜನ ಹುರಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನೀಗ ರೊಟ್ಟಿ ಹಂಚಿರುತ್ತಲ್ವ ತವ, ಅದರಲ್ಲೇ ಹುರಿತಾ ಇದ್ದೀನಿ. ನಾವು ಸಣ್ಣ ಉರಿ ಅಂದರೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ ಶೇಂಗಾ ಬೀಜನ. ಹೈ ಫ್ಲೇಮಲ್ಲಿ ಏನು ಹುರಿಯೋದು ಬೇಡ, ಚೆನ್ನಾಗಿ ಅದು ಫ್ರೈ ಆಗಬೇಕು ಶೇಂಗಾ ಬೀಜ. ಇವತ್ತು ಬನದ ಹುಣ್ಣಿಮೆ, ಬಂದ್ ಹುಣ್ಣಿಮೆ ಅಂತ ಕರೀತಾರೆ ಇವತ್ತು. ಹಾಗಾಗಿ ನಾನು ಬುತ್ತಿ ಮೊಸರು ಬುತ್ತಿನ ಮಾಡ್ತಾಯಿದ್ದೀನಿ. ಬುತ್ತಿ ಮಾಡಿದ್ರೆ ಚಟ್ನಿ ಪುಡಿಗಳು ಬೇಕೇ ಬೇಕು. ನಾಳೆ ಕೂಡ ಸಂಕ್ರಾಂತಿ ಇರೋದ್ರಿಂದ ನಾನೀಗ ಎರಡು ಥರದ ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಹುರಿದ್ರೆ ಸಾಕು. ನೋಡಿ, ಕೆಂಪಗೆ ಆಯಿತು ಇವಾಗ ಶೇಂಗಾ ಬೀಜ ಅಂದರೆ ಕಡಲೆ ಬೀಜ. ಇಷ್ಟು ಹುರ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಈಗ ಇದು ಹುರಿದಾಗಿದೆ. ಈಗ ಇದನ್ನ ನಾನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಲಿ. ಅಷ್ಟರೊಳಗೆ ನಾನೀಗ ಅಗಸೆ ಬೀಜನ ಹುರಿತಾ ಇದ್ದೀನಿ. ಅಗಸೆ ಬೀಜನ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅಗಸೆ ಬೀಜನ ಚಟಪಟ ಅನ್ನೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಫ್ರೆಂಡ್ಸ್, ಇವಾಗ ಅಗಸೆ ಬೀಜನೂ ಚೆನ್ನಾಗಿ ಹುರಿದು ಆಗಿದೆ. ನೋಡ್ತಿರ್ಬೋದು, ಚಟಪಟ ಅನ್ನೋ ಸೌಂಡು ಬರ್ತಾ ಇದೆ, ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂತಲೇ ಅರ್ಥ. ಅದು ಚಟಪಟ ಅಂತ ಸಿಡಿದ್ರೇ. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಹೈ ಫ್ಲೇಮಲ್ಲಿ ಇಟ್ಟು ಹುರಿಯೋದು ಬೇಡ, ಸೀದು ಹೋಗುತ್ತೆ. ಇವಾಗ ಎಷ್ಟು ಚೆನ್ನಾಗಿ ಚಟಪಟ ಅಂತ ಸೌಂಡ್ ಬರ್ತಾ ಇದೆ ನೋಡಿ. ಇದು ಇಷ್ಟು ಚೆನ್ನಾಗಿ ಹುರಿದ್ರೇ ಚಟ್ನಿ ಪುಡಿ ರುಚಿಯಾಗಿ ಬರುತ್ತೆ, ಇಲ್ಲಾಂದರೆ ಹಸಿ ಬಿಸಿದಿತ್ತು ಅಂದರೆ ಅಷ್ಟು ರುಚಿಯಾಗಿ ಬರೋದಿಲ್ಲ. ನೋಡಿ, ಆ ಕಡೆ ಈ ಕಡೆ ಎಲ್ಲ ಸಿಡಿತಾ ಇದ್ದಾವೆ. ನಾನಿವಾಗ ಅದನ್ನೆಲ್ಲ ಆರಿಸಿ ಹಾಕ್ಕೊಂಡೆ, ಒಂದೊಂದೇ ಬಿದ್ದಿತ್ತು. ಸ್ಟವ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಈಗ ಇನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಇದು ಕೂಡ ಆರಬೇಕು. ಸ್ವಲ್ಪ ಕರಿಬೇವನ್ನು ಹುರ್ಕೊಳ್ತೀನಿ. ಎರಡು ಚಟ್ನಿ ಪುಡಿಗೂ ಕರಿಬೇವು ಬೇಕು, ಹಾಗಾಗಿ ಸ್ವಲ್ಪ ಒಣ ಕರಿಬೇವು ಇತ್ತು, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಬಿಸಿ ಹಂಚಲ್ಲಿ ಇಟ್ಟಿದ್ದೀನಲ್ಲ, ಅಷ್ಟಾದರೆ ಸಾಕು. ಈಗ ಫಸ್ಟು ನಾನು ಶೇಂಗಾ ಚಟ್ನಿನ ಮಾಡ್ಕೊಳ್ತೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದಿರುವಂಥ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಸಿಪ್ಪೆಯನ್ನು ತೆಗೆಯೋದು ಬೇಡ, ಹಾಗೆ ಚಟ್ನಿ ಪುಡಿ ಮಾಡೋದು. ಈಗ ಕರಿಬೇವು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಏಳೆಂಟು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡಿಕೊಂಡೆ. ಈಗ ಅದಕ್ಕೆ ನಾನು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ. ಖಾರ ನೋಡಿಕೊಂಡು ಅಚ್ಚ ಖಾರದ ಪುಡಿನ ಹಾಕ್ಕೋಬೇಕು. ನಾನು ಖಾರದ ಪುಡಿ ಹಾಕ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಚಟ್ನಿ ಪುಡಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಶೇಂಗಾ ಚಟ್ನಿ ಪುಡಿ ರೆಡಿ ಆಯಿತು. ತುಂಬಾ ರುಚಿಕರವಾದಂಥ ಚಟ್ನಿ ಪುಡಿ ಅಂತಲೇ ಹೇಳ್ಬೋದು. ಇದು ಇವ ನಮ್ಮ ಯು ಕೆ ಸ್ಪೆಷಲ್ಲು. ಹಾಗೆ ಸಂಕ್ರಾಂತಿಗಂತೂ ಮಾಡೇ ಮಾಡ್ತಾರೆ ಎಲ್ಲರೂ. ಸಜ್ಜೆ ರೊಟ್ಟಿ ಇಲ್ಲ ಜೋಳದ ರೊಟ್ಟಿ ಬುತ್ತಿಗೆ ಚೆನ್ನಾಗಿರುತ್ತೆ. ಈಗ ನಾನು ಅಗಸೆ ಬೀಜನ ಹಾಕ್ಕೊಳ್ತಿದ್ದೀನಿ ಅದೇ ಜಾರಿಗೆ, ಮತ್ತು ಸ್ವಲ್ಪ ಕರಿಬೇವು, ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಏಳೆಂಟು ಎಸಳಷ್ಟು ಬೆಳ್ಳುಳ್ಳಿ. ಇದನ್ನು ಕೂಡ ಸ್ವಲ್ಪ ತರಿ ತರಿಯಾಗಿ ರುಬ್ ಮಿಕ್ಸಿ ಮಾಡಿಕೊಂಡೆ. ಈಗ ಇದಕ್ಕೆ ನಾನು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳೋಣ. ಖಾರದ ಪುಡಿ, ಉಪ್ಪು, ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಹಾಕ್ಕೊಂಡಾಗಿತ್ತು. ಎಲ್ಲನೂ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ಪೂನ್ನಿಂದ. ನೋಡಿ, ಅಗಸೆ ಬೀಜದ ಚಟ್ನಿ ಪುಡಿ ರೆಡಿ ಆಯಿತು. ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ, ಬನದ ಹುಣ್ಣಿಮೆ ದಿನದ ಬ್ಲಾಗ್ ಅಂತಲೇ ಹೇಳ್ಬೋದು. ನಾಳೆ ಸಂಕ್ರಾಂತಿ ಇರೋದ್ರಿಂದನೂ ಎರಡಕ್ಕೂ ಆಯಿತು ಅಂತ ನಾನಿವತ್ತು ಎರಡು ಚಟ್ನಿ ಪುಡಿಗಳನ್ನು ಮಾಡಿದ್ದೀನಿ. ಹಾಗೆ ದೇವರ ಪೂಜೆ ಎಲ್ಲ ಆಗಿದೆ, ನೈವೇದ್ಯ ಮಾಡಬೇಕಲ್ವ. ನಮ್ಮ ಕಡೆ ರೊಟ್ಟಿ ಬುತ್ತಿ ಈ ಥರ ಎಲ್ಲ ಮಾಡ್ತಾರೆ.
ಇವತ್ತು ಹುಣ್ಣಿಮೆ ಅಲ್ವಾ, ಹಾಗಾಗಿ ಮಾಡ್ತೀನಿ ಮೊಸರು ಬುತ್ತಿ, ಚಟ್ನಿ ಪುಡಿ.
ನಾನಿವತ್ತು ಮೊಸರು ಬುತ್ತಿ ಮಾಡಿದ್ದೀನಿ. ಪ್ರತಿ ಸಲ ಹುಣ್ಣಿಮೆಗೆ ಹೆಚ್ಚಾಗಿ ದೇವರಿಗೆ ಹೋಗ್ತಾರೆ, ಮನೆ ದೇವರುಗಳಿಗೆ ಹೋಗುವಾಗ ರೊಟ್ಟಿ ಬುತ್ತಿ ಚಟ್ನಿ ಪುಡಿಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ಬನದ ಹುಣ್ಣಿಮೆ ಅಲ್ವಾ, ಮಾಡ್ತಾರೆ. ನಮ್ಮ ಪುಡಿ ಮಾಡಿದ್ದೀನಿ.
ನಮ್ಮ ಯು ಕೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ಸಂಕ್ರಾಂತಿಗೂ ಸ್ಪೆಷಲ್ಲಾಗಿ ಈ ಚಟ್ನಿ ಪುಡಿಗಳನ್ನು ಮಾಡ್ತಾರೆ.
ಅಂತಲೇ ಮತ್ತು ರೊಟ್ಟಿ.
ನಾನಿವತ್ತು ಹುಣ್ಣಿಮೆ ಇರೋದ್ರಿಂದ ಪೂಜೆ ಮಾಡಿದೆ, ಹಾಗೆ ನೈವೇದ್ಯ ಮಾಡಬೇಕಿತ್ತು. ಹಾಗೆ ನಾಳೆ ಸಂಕ್ರಾಂತಿ ಇರೋದ್ರಿಂದನೂ ನಿಮ್ಮ ಜೊತೆ ಈ ಚಟ್ನಿ ಪುಡಿಗಳನ್ನು ಶೇರ್ ಮಾಡಿದ್ರಾಯಿತು ಅಂತ ಇವತ್ತು ಚಟ್ನಿ ಪುಡಿಗಳನ್ನು ಮಾಡಿದ್ದೀನಿ. ನಮ್ಮ ಮನೆ ಹುಣ್ಣಿಮೆ ದಿನದ ಪೂಜೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ನಾಳೆ ಸಂಕ್ರಾಂತಿ ಇರೋದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you, thank you for watching.